ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಸಮೀಕ್ಷೆಗೆ ಸಂಬಂಧಪಟ್ಟಂತೆ RR number ಬೇಕಾಗಿರುತ್ತೆ. ಆ ಮಾಹಿತಿನ ಕೊನೆ ಹಂತದ ಮಾಹಿತಿನ ಭರ್ತಿ ಮಾಡಲಿಕ್ಕೆ ಇರ್ಬೋದು ಅಥವಾ ಮನೆಗಳನ್ನ ಹುಡುಕ್ಲಿಕ್ಕೆ ಇರ್ಬೋದು, RR number ಬೇಕಾಗುತ್ತೆ. ಈ RR ನಂಬರ್ನ ಅತಿ ಸುಲಭವಾಗಿ ರಾಜ್ಯದ ಯಾವುದೇ ಜಿಲ್ಲೆಯ, ಯಾವುದೇ ತಾಲೂಕಿನ, ಯಾವುದೇ ಗ್ರಾಮದ RR number, ಮನೆಯ RR number ಬೇಕು ಅಂದರೆ ಈ ಒಂದು ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಒಂದು ಲಿಂಕ್ ಇದೆ. ಈ ಲಿಂಕನ್ನು ಕ್ಲಿಕ್ ಮಾಡಿದರೆ ನಮಗೆ ಅತಿ ಸುಲಭವಾಗಿ RR number ಸಿಗುತ್ತೆ. ಈ ಲಿಂಕನ್ನು ನನ್ನ ಯೂಟ್ಯೂಬ್ ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ. ಆ ಒಂದು ಲಿಂಕು ಮತ್ತು ಯೂಸರ್ ನೇಮು ಪಾಸ್ವರ್ಡ್ ಏನಂತ ಹೇಳ್ತೀನಿ. ಆ ಯೂಸರ್ ನೇಮು ಪಾಸ್ವರ್ಡ್ನ ಬಳಸ್ಕೊಂಡು ಅತಿ ಸುಲಭವಾಗಿ HS number ಬೇಕಾಗುತ್ತೆ, ಅಂದರೆ UHID number. ಆ UHID ನಂಬರ್ನ ತೆಗೆದಿಟ್ಕೊಂಡ್ರೆ ನಾವು RR ನಂಬರ್ನ ಯಾವುದೇ ಒಂದು ವಿಲೇಜಿನ ಯಾವುದೇ ಮನೆಯ RR ನಂಬರ್ನ ನಾವು ಸುಲಭವಾಗಿ ನಾವೇ ನೋಡ್ಕೋಬಹುದು. ಇಲ್ಲಿ ಈ ಒಂದು ಲಿಂಕನ್ನು ಕ್ಲಿಕ್ ಮಾಡಿದರೆ ಈ ಒಂದು ವೆಬ್ಸೈಟಲ್ಲಿ ಮೊದಲನೇದಾಗಿ ಲಾಗಿನ್ ಟು ಅಕೌಂಟ್ ಅಂತ ಬರುತ್ತೆ. ಇಲ್ಲಿ ಲಾಗಿನ್ ಆಗಬೇಕು. ಲಾಗಿನ್ ಹಾಕಿ ಯೂಸರ್ ನೇಮು ಮತ್ತು ಪಾಸ್ವರ್ಡ್ ಕೊಟ್ಬಿಟ್ಟು ವೆರಿಫೈ ಆ್ಯಂಡ್ ಲಾಗಿನ್ ಅಂತ ಕೊಡಬೇಕು. ಇಲ್ಲಿ ಯೂಸರ್ ನೇಮ್ ಏನಂತ ಕೊಡಬೇಕು ಅಂತ ಅಂದರೆ, ಇಲ್ಲಿ ಡೆಸ್ಕ್ಟಾಪ್ ಸೈಟು ಚೇಂಜ್ ಮಾಡ್ಕೊಂಡು ನೋಡಿ. ಆದರೆ ಯೂಸರ್ ನೇಮ್ ಬಂದು ಇಲ್ಲಿ ಅಡ್ಮಿನ್ ಅಂತ ಕೊಡಬೇಕು. ಫಸ್ಟ್ ಲೆಟ್ರ್ ಒಂದು ಬಿಗ್ ಲೆಟ್ರು, ಫಸ್ಟ್ ಲೆಟ್ರನ್ನ ಕ್ಯಾಪ್ಸ್ ಕೊಡಬೇಕು ಅಡ್ಮಿನ್ ಅಂತ, ಇನ್ನೆಲ್ಲ ಸ್ಮಾಲ್ ಲೆಟ್ರು. ಪಾಸ್ವರ್ಡಲ್ಲೂ ಸಹ ಸೇಮ್ ಅಡ್ಮಿನ್ ಅಂತಲೇ ಫಸ್ಟ್ ಲೆಟ್ರು ಅಲ್ಲೂ ಸಹ ಕ್ಯಾಪ್ಸ್ ಕೊಡಬೇಕು. admin@123. ಇಲ್ಲಿ ನೋಡಿ, admin admin@123 ಇದೇ ರೀತಿಯಾಗಿ ಟೈಪ್ ಮಾಡಿ ಕೆಳಗಡೆ ವೆರಿಫೈ ಆ್ಯಂಡ್ ಲಾಗಿನ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ವೆರಿಫೈ ಮತ್ತು ಆ್ಯಂಡ್ ಲಾಗಿನ್ ಅಂತ ಕೊಟ್ಟಾದಮೇಲೆ ನಮಗೆ ಈ ಒಂದು ಪೇಜ್ ಬರುತ್ತೆ. ಇದರಲ್ಲಿ ಡ್ಯಾಶ್ ಬೋರ್ಡು ಪೇಜ್ ಇದೆ. ಇದು ನಾವು ಈಗಾಗಲೇ ಹಳೆ ಮೆಥಡಲ್ಲಿ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಂಡು ತಾಲೂಕು, ವಿಲೇಜು ಎಲ್ಲ ಸೆಲೆಕ್ಟ್ ಮಾಡ್ಕೊಂಡು ನೋಡ್ತಿದ್ದೋ. ಅದಕ್ಕೂ ಈಸಿಯಾಗಿ ಅಂದರೆ ಇಲ್ಲಿ ಸರ್ಚ್ ಆಪ್ಷನಲ್ಲೇ ಸಿಗುತ್ತೆ. ಇಲ್ಲಿ ಡ್ಯಾಶ್ ಬೋರ್ಡ್ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಡ್ಯಾಶ್ ಬೋರ್ಡ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಕೆಳಗಡೆ ಸರ್ಚ್ ಅಂತ ಇದೆ ನೋಡಿ. ಇನ್ನೊಂದ್ಸಲ ಈ ಮೂರು ಅಡ್ಡಗೆರೆ ಏನಿದಾವೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸರ್ಚ್ ಆಪ್ಷನ್, ಸರ್ಚ್ ಅಂತ ಇದೆ ಕೆಳಗಡೆ, ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಸರ್ಚ್ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ UHID ಅಂತ ಇಲ್ಲಿ ಒಂದು ಆಪ್ಷನ್ ಇದೆ, ಒಂದು ಐಕಾನ್ ಇದೆ, UHID ಅಂತ ಕೊಟ್ಟಿದ್ದಾರೆ. ಈ UHID ಅಂದರೆ ಪ್ರತಿ ಮನೆಯ ಸ್ಟಿಕ್ಕರ್ ಮೇಲೆ ಅಂಟಿಸಿರ್ತಾರಲ್ಲ ಆ ನಂಬರು, UHID ಅಥವಾ HS ಇಂದ ಪ್ರಾರಂಭ ಆಗುತ್ತಲ್ಲ ಅದು. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಮಗೆ UHID ನಂಬರ್ನ ಸರ್ಚ್ ಮಾಡಿ ಫೆಚ್ ಡೇಟಾ ಅಂತ ಇದೆ, ಇದನ್ನು ಮಾಡಬೇಕು. ಇಲ್ಲಿ UHIDನ ನಾನು ಟೈಪ್ ಮಾಡ್ತೀನಿ. HS ಅಂತ ಏನು ಸಂಖ್ಯೆ ಬರುತ್ತೆ, ನಮ್ಮ ಪ್ರತಿ ಮನೆಯ ಸ್ಟಿಕ್ಕರಲ್ಲಿ ಇರ್ತಕ್ಕಂಥದ್ದು. ನಮ್ಮ ಒಂದು ಗಣತಿ ಸರ್ವೆ ಮಾಡಬೇಕಾದಾಗ ಸರ್ಚ್ ಮಾಡಿಕೊಂಡು ಏನು ಮಾಡ್ತೀವಿ, ಆ ಒಂದು UHID ಇಲ್ಲಿ ಟೈಪ್ ಮಾಡಬೇಕು. ಇಲ್ಲಿ ಫೆಚ್ ಡೇಟಾ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇದಕ್ಕೆ ಸಂಬಂಧಪಟ್ಟಂತೆ ಈ UHID ಸಂಪೂರ್ಣ ವಿವರ ಇಲ್ಲಿ ಬರುತ್ತೆ. ಅಂದರೆ UHID number ಬರುತ್ತೆ, RR number ಇಲ್ಲಿದೆ ನೋಡಿ, ಸಿಗುತ್ತೆ. ಆನಂತರ ಬ್ಲಾಕ್ ID, ಇದು ಯಾರ್ದು, ಎಲ್ಲಿದೆ ಇದು, ಅವರ ಮೊಬೈಲ್ ನಂಬರು, ಗಣತಿದಾರರ ಹೆಸರೇನು, ಅವ್ರ ಮೊಬೈಲ್ ನಂಬರು, ತಾಲೂಕು, ಡಿಸ್ಟಿಕ್ಕು ಇಷ್ಟು ಸಿಗುತ್ತೆ. ಇಲ್ಲಿ ನಮಗೆ ಮೈನ್ ಬೇಕಾಗಿದ್ದು RR number, RR number ಸಿಕ್ತು. ಈಗ ನಾನು RR number ಬೇಕು ಅಂದರೆ UHID ನಂಬರ್ನ ಟೈಪ್ ಮಾಡಬೇಕು ಅಂತ ಹೇಳಿದೆ. UHID number ಎಲ್ಲಿ ಸಿಗುತ್ತೆ ಅಂದರೆ ನಮ್ಮ ಮೇನ್ ಸರ್ವೆ ಆ್ಯಪ್ ಏನಿದೆ ಈ ಸರ್ವೆ ಆ್ಯಪಲ್ಲೇ ಸಿಗುತ್ತೆ. ಇಲ್ಲಿ ನಾವು ಕಂಪ್ಲೀಟ್ ಮಾಡಿರ್ತಕ್ಕಂಥ ಟಾರ್ಗೆಟು ಮತ್ತು ಕಂಪ್ಲೀಟೆಡ್ ಹೌಸ್ ಸಂಖ್ಯೆನ ತೋರಿಸುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಕಂಪ್ಲೀಟೆಡ್ ಮನೆಗಳ ಎಲ್ಲ ಒಂದು ಲಿಸ್ಟನ್ನು ತೋರಿಸುತ್ತೆ. ನಾವು ಎಷ್ಟು ಮನೆಗಳನ್ನ ಕಂಪ್ಲೀಟ್ ಮಾಡಿದ್ವಿ ಅಷ್ಟು ಮನೆಗಳ ಒಂದು ಇಷ್ಟು ಡೀಟೇಲ್ದು ಸಿಗುತ್ತೆ. ಕೆಳಗಡೆ ಮೇಲೆ ಸ್ಕ್ರಾಲ್ ಮಾಡಿದರೆ ಇನ್ನೊಂದಷ್ಟು ಮಾಹಿತಿಗಳು ಇಲ್ಲಿದ್ದಾವೆ. ಇನ್ನು ನೆಕ್ಸ್ಟ್ ಅಂತ ಕೊಟ್ಟರೆ ನೆಕ್ಸ್ಟ್ ಮುಂದೆ ಇನ್ನೂ ಇದರಲ್ಲಿ ಇಲ್ಲದೆ ಇದ್ದವು ನೆಕ್ಸ್ಟ್ ಸಿಗುತ್ತೆ. ಅಂದರೆ ನಾವು ಸಮೀಕ್ಷೆಯನ್ನು ಪ್ರಾರಂಭ ಮಾಡಿದ್ದು ಅಲ್ಲಿ ತನಕ ಬ್ಯಾಕ್ ಹೋಗಿ ತೋರಿಸುತ್ತೆ. ಎಲ್ಲ ಮನೆಗಳನ್ನೂ ಸಹ ಬ್ಯಾಕ್ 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 ಹೋಗಿದ್ದು ಹೋದರೆ ಗೊತ್ತಾಗುತ್ತೆ. ಇಲ್ಲಿ ಡೇಟ್ ಇದೆ, ಡೇಟ್ನ ನೋಡಬೇಕು. ಡೇಟ್ ಇಲ್ಲಿ ಉಲ್ಟಾ ಇದೆ, 25/10/2 ಅಂತ ಇದೆ. ಅಂದರೆ ಫಸ್ಟ್ ಇಯರ್ ಇದೆ, ಮಂತ್ ಇದೆ, ಆಮೇಲೆ ಡೇಟ್ ಇದೆ, ಆಮೇಲೆ UHID number ಇದೆ, ಅಪ್ಲಿಕೇಶನ್ ID number ಇದೆ. ನೆಕ್ಸ್ಟ್ ಕೊಟ್ಟರೆ ಅದ್ರ ಹಿಂದಿನ ಮನೆಗಳನ್ನ, ಅಂದರೆ ನಾವು ಸಮೀಕ್ಷೆ ಪ್ರಾರಂಭ ಮಾಡಿದ್ವಲ್ಲ ಅಲ್ಲಿ ತನಕ ಕರ್ಕೊಂಡು ಹೋಗುತ್ತೆ ನಮಗೆ. ನಾವು ಸಮೀಕ್ಷೆ ಪ್ರಾರಂಭ ಮಾಡಿದ ಮೊದಲನೇ ಮನೆ ತನಕ ನಾವು ನೆಕ್ಸ್ಟ್ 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 ಕೊಟ್ಕೊಂಡು ಹೋದರೆ ನಮಗೆ ಸಮೀಕ್ಷೆ ಏನು ಪ್ರಾರಂಭ ಮಾಡಿದೋ ಆ ಮನೆ ತನಕ ಅಲ್ಲಿ ಸಿಗುತ್ತೆ. ಅಂದರೆ ಮೊದಲನೇ ಡೇಟು. ಇಲ್ಲಿ ಡೇಟ್ಗಳನ್ನ ನೋಡ್ಕೊಂಡು ನಮಗೆ ಯಾವ ಡೇಟಲ್ಲಿ ಇದು ನಾನು ಮಾಡಿದಂಥ ಮೊದಲನೇ ಮನೆ ಲಾಸ್ಟು ಇಲ್ಲಿ ಬ್ಲಾಂಕ್ ಆಗುತ್ತೆ. ನೆಕ್ಸ್ಟ್ ಅನ್ನೋದು ಇದು ಅಂದರೆ ಇದು ಲಾಸ್ಟ್, ಇದು ಕೊನೆ ಫಸ್ಟ್ನೇ ಮನೆ ಇದೆ ನಾವು ಪ್ರಾರಂಭ ಮಾಡಿದ್ದು. UHID number, application ID number ಮತ್ತು ಡೇಟು, ಟೈಮು ಇಷ್ಟು ಇದೆ. ಪ್ರಿವ್ಯೂ ಅಂತ ಕೊಟ್ಟರೆ ಹಿಂದಕ್ಕೆ ಹೋಗುತ್ತೆ, ಮತ್ತು ಹಿಂದೆ ಅದಾದಮೇಲೆ ನೆಕ್ಸ್ಟ್ ಮನೆ ಯಾವ್ದು ಮಾಡೋದು ನೋಡ್ಬೋದು. ಈಗ ನೆಕ್ಸ್ಟ್ ನಾನು ಅಪ್ಡೇಟ್ ಅಪ್ಡೇಟ್ ಕಂಪ್ಲೀಟೆಡ್ ಸರ್ವೆ ಅಂತ ಇಲ್ಲಿ ಹೋಗಿ ಆ ಕುಟುಂಬದ ಸದಸ್ಯರ ಸಂಖ್ಯೆ ತಿಳ್ಕೋಬಹುದು. ಆಮೇಲೆ HHID ಅಂದರೆ ಅಪ್ಲಿಕೇಶನ್ IDನ ನೋಡ್ಕೋಬಹುದು. ಇಲ್ಲಿ ಟೈಪ್ ಆಫ್ ID ಅಂತ ಇದೆ. ಇಲ್ಲಿ ಮೂರು ಆಪ್ಷನ್ ಇದೆ. ಇಲ್ಲಿ ಮೊಬೈಲ್ ನಂಬರ್ನ ಕೊಟ್ಟು ಸರ್ಚ್ ಮಾಡೋದಿದೆ. ಇದೇ ಬೆಸ್ಟು, ಮೊಬೈಲ್ ನಂಬರ್ನ ಕೊಡಿ. ಇದು ದೃಢೀಕರಣ ಫಾರ್ಮೆಟ್ ಏನಿದೆ, ಆ ದೃಢೀಕರಣ ಫಾರ್ಮೆಟಲ್ಲಿ ಮೊಬೈಲ್ ನಂಬರ್ ತೆಗೆದಿದ್ವಿ. ಸಬ್ಮಿಟನ್ನು ಕೊಡಬೇಕು. ಕೊಟ್ಟಾದ್ಮೇಲೆ ನಮಗೆ ಆ ಮನೆಯ ಸದಸ್ಯರ ಸಂಖ್ಯೆ ಬರುತ್ತೆ. ಇಲ್ಲಿ ಅಪ್ಲಿಕೇಶನ್ ID number ಸಿಗುತ್ತೆ. HH ಅಂತ ಇದೆಯಲ್ಲ, ಇದು ಅಪ್ಲಿಕೇಶನ್ ID number ನಮಗೆ ಇಲ್ಲಿ ಸಿಗುತ್ತೆ. ಇನ್ನು ಕೆಳಗಡೆ ಇನ್ನೊಂದು ಇದೆ, tap to update this survey ಅಂತ ಇದೆ. ಅಂದರೆ ಇದರಲ್ಲಿ ಏನಾದ್ರು ಚೇಂಜಸ್ ಮಾಡಬೇಕು ಅಂತ ಅಂದರೆ ಇದ್ರ ಮೇಲೆ ಕ್ಲಿಕ್ ಮಾಡ್ಬೋದು. ಅಥವಾ ಗಂಡು ಹೆಣ್ಣು ತಿಳ್ಕೋಬೇಕು ಅಂದರೆ ಇದನ್ನ ಓಪನ್ ಮಾಡಿದರೆ ಇಲ್ಲಿ ಮೇಲ್ ಎಷ್ಟಿದೆ, ಫೀಮೇಲ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಯಾರು ಮೃತಪಟ್ಟಿರೋರು ಅಥವಾ ನಾವು ಡಿಲೀಟ್ ಮಾಡಿರ್ತಕ್ಕಂಥ ಆ ಸದಸ್ಯರು ಅದು ಸಹ ಇಲ್ಲಿ ಗೊತ್ತಾಗುತ್ತೆ ಅನಿಸುತ್ತೆ. ಇನ್ನು ಹೊಸ ಸದಸ್ಯರನ್ನ ಸೇರ್ಸೋಕ್ಕಾದ್ರೆ ಇಲ್ಲಿ ಸೇರಿಸ್ಬಿಟ್ಟು ಮುಂದುವರಿಬಹುದು, ಆಧಾರ್ ಕಾರ್ಡು ಅಥವಾ ವಿತೌಟ್ ಆಧಾರ್ ಕಾರ್ಡು. ಇನ್ನೊಂದು, ಈ ಡ್ರಾಫ್ಟ್ ಈ ಥರ ತೋರಿಸ್ತಾ ಇದ್ರೆ ಇದನ್ನ ಡಿಲೀಟ್ ಮಾಡೋದು ಇಲ್ಲಿ ಈ ಲಾಸ್ಟ್ ಒಂದು ಸಣ್ಣ ಡಿಲೀಟ್ ಆಪ್ಷನ್ ಐಕನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಒಂದು ಅಂತ ತೋರಿಸ್ತಾ ಇದೆ ಡ್ರಾಫ್ಟು. ಇಲ್ಲಿ ಡಿಲೀಟ್ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡಿಲೀಟ್ ಅಂತ ಕೇಳುತ್ತೆ. ಡಿಲೀಟ್ ಕೊಟ್ಟರೆ ಆ ಡ್ರಾಫ್ಟ್ ನಮಗೇನಾಗುತ್ತೆ, ರಿಮೂವ್ ಆಗುತ್ತೆ, ಝೀರೋ ಬರುತ್ತೆ. ಇದು ಡ್ರಾಫ್ಟು ಒಂದು ಡಿಲೀಟ್ ಮಾಡ್ತಕ್ಕಂಥದ್ದು. ಇಲ್ಲಿ ನಮ್ಮ ಮೊಬೈಲಲ್ಲಿ ಮಾತ್ರ, ಗಣತಿದಾರರು ಯಾರು ಮಾಡ್ತಾ ಇರ್ತೀವಿ ಅವ್ರ ಮೊಬೈಲಲ್ಲಿ ಮಾತ್ರ ಇದು ಡ್ರಾಫ್ಟ್ ಕಾಣಿಸ್ತಾ ಇರುತ್ತೆ, ಬೇರೆ ಯಾರಿಗೂ ಸಹ ಶೋ ಆಗಲ್ಲ. ಇನ್ನು 81ಕ್ಕೆ 81 ಇದೆ. ಇಲ್ಲಿ ಕಂಪ್ಲೀಟೆಡ್ ಸರ್ವೆನಲ್ಲಿ ಪೆಂಡಿಂಗ್ನ ಕ್ಲಿಯರ್ ಮಾಡ್ತಕ್ಕಂಥದಕ್ಕೆ ಸಂಬಂಧಪಟ್ಟಂತ ಹೇಳ್ತೀನಿ. ಇವೆಲ್ಲ ಕಂಪ್ಲೀಟ್ ಆಗಿರೋದು. ಇಲ್ಲಿ ಪೆಂಡಿಂಗ್ ಅಂತ ಇದೆ. ಪೆಂಡಿಂಗ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನೋ ರಿಸಲ್ಟ್ಸ್ ಅಂತ ಅಂದರೆ ಪೆಂಡಿಂಗ್ ಯಾವುದು ಇಲ್ಲ ಅಂತ ಅನಿಸುತ್ತೆ. ಇನ್ ಕೇಸ್ ಏನಾದ್ರು ಪೆಂಡಿಂಗ್ ಇದ್ದರೆ ಅದು ಕಾರಣಗಳು ಹಲವಾರು ಇದೆ. ಈ ಥರ ಒಂದು ನಿಮ್ಮ ಮೇಲ್ವಿಚಾರಕರಿಗೆ ಈ ಒಂದು ಮಾಹಿತಿನ ಕೊಡಬೇಕು. HUID number ಕೊಡಬೇಕು, RR number, ಇದು ಏನು ಕಂಪ್ಲೀಟೆಡ್ ಹೌಸ್ ಅಂತ ಕೊಡಬೇಕು. ಇದನ್ನು ಬೇರೆಯವ್ರು, ನಮ್ಮ ಗಣತಿಯ ಬೇರೆಯವ್ರು ಮಾಡಿರ್ತಾರೆ, ಲೊಕೇಶನ್ನು ಮತ್ತು ಮನೆಯ ಫೋಟೋನ ತೆಗೆದು ಅವರಿಗೆ ಹಾಕಿದರೆ ಇದನ್ನ ಡಿಲೀಟ್ ಮಾಡ್ತಾರೆ. ಇದು ಏನಕ್ಕೆ ಪೆಂಡಿಂಗ್ ಆಗಿರುತ್ತೆ ಅಂದರೆ ಬೇರೆಯವ್ರು ಮಾಡಿರ್ತಾರೆ, ಖಾಲಿ ಮನೆ ಇರ್ತವೆ ಇನ್ನು ಕೆಲವು, ಅವನ್ನ ನಮ್ಮ ಇದರಲ್ಲಿ ಪೆಂಡಿಂಗ್ ತೋರಿಸ್ತಾ ಇರುತ್ತೆ. ಅದನ್ನಷ್ಟನ್ನು ಇದೇ ರೀತಿ ಫೋಟೋ, ಲೊಕೇಶನ್ನು ಮತ್ತು ಅದರ ಡೀಟೇಲ್ನ.